Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು. ಕರೆಂಟ್ಲಿ ಏನು ಬಚ್ಚಿಟ್ಟಾರ ಅಂದ್ರೆ ಈಗ ಸದ್ಯ ಪ್ರಸ್ತುತವಾಗಿ ಏನು ಬಚ್ಚಿಟ್ಟಾರ ಅಂತ ನಿಂದ ನೋಡೋಣ. ಮುಚ್ಚಿಟ್ಟಾರಲ್ಲ, ಬಚ್ಚಿಟ್ಟಾರ. ಮನಸ್ಸಿಂದ ಭಾವನೆಗಳು ಹೇಳ್ಕೊಂಡಿಲ್ಲ ನಿಮ್ಮ ಮುಂದೆ, ಅನ್ಸಿದ್ದನ್ನು ಹೇಳಿಲ್ಲಲ್ಲ, ಅದು ಬಚ್ಚಿಟ್ಟ ಭಾವನೆಗಳು. Okay, so hidden feelings of your person. ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ ರೀಡಿಂಗ್ ನೋಡ್ತಿದ್ದೀರಿ ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ. Kannada tarot reading, tarot reading Kannada, Nikitha tarot, awaken tarot, third party, no contact, current feelings, love reading, ಏನೇನು ಹುಡುಕ್ತಿದ್ದೀರಿ ಎಲ್ಲ ನಿಮ್ಗೆ ಇಲ್ಲಿ ಸಿಗ್ತಾ ಇತ್ತು. So you're in the right place. Okay, ಇದು collective tarot and timeless tarot ಐತಿ. ನೀವು ಯಾವಾಗ ನೋಡ್ತೀರ ಅವಾಗ ನಿಮಗೆ ರೆಸೊನೇಟ್ ಆಗ್ತೈತಿ. Thank you for your love and support viewers, subscribers. Okay, thank you. Subscribe ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ರಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನು ಬಚ್ಚಿಟ್ಟಾರಂತ ನೋಡೋಣ ಅಂತ. Two of swords, four of pentacles, king of cups, the wheel, wheel of fortune, justice, hmm eight of swords. Okay, good. Ace of cups in bottom of the deck, eight of cups ಬಂದೈತಿ. ಸೊ ನಿಮ್ಮ ವ್ಯಕ್ತಿ ಏನದಾರಲ್ಲ, ನಿಮ್ಮ ಕಡೆಯಿಂದ ಅವರು ಮನಸ್ಸೊಳಗೆ ಭಾಳ ಯೋಚನೆಗಳು ನಡ್ಯಾಕತ್ತವ್ರಿಗೆ. ಅವ್ರದ್ದು ಕೆಲವೊಂದು ಯೋಚನೆಗಳು ಹೆಂಗದಾವ ಅಂತಂದ್ರೆ ಅವನ್ನ ಬಾಯಿ ಬಿಟ್ಟು ಅವ್ರು ಹೇಳಕ್ಕೂ ಬರವಲ್ದು, ಅವ್ರು ನೆಗೆಟಿವ್ ಒಳಗಿಂದ ಹೊರಗೆ ಬರಾಕು ಬರವಲ್ದು, ಅವ್ರಿಗೆ ಅಲ್ಲಿ ಆನ್ಸರ್ ಸಿಗ್ವಲ್ದು. ಬಟ್ ಒಬ್ರ ಗುದ್ದಾಡಕತ್ತಾರ. ಹ್ಞೂ ಅವ್ರಿಗೆ ಏನೇನೋ ಯೋಚನೆ ಬರ್ತದವು, ಪ್ರಾಕ್ಟಿಕಲಿ ಎದುರಿಗೆ ನೋಡಾಕ ತಯಾರಿಲ್ಲ. ನೀವು ಅಕಸ್ಮಾತ್ ಅವ್ರಿಗೆ ಏನಾರು ಹೇಳಕ್ಕೆ ಹೋದ್ರೂ ಅವ್ರು ಇಲ್ಲ, ನನ್ನ ತಲೆಯಾಗ ಏನೈತಿಲ್ಲ ಅದನ್ನು ಯೋಚನೆ ಮಾಡ್ತಾರೆ, ಅದೇ ರೀತಿನೇ ಯೋಚನೆ ಮಾಡ್ತಾರೆ. ಎದುರಿಗಿರೋದು ನೀವು ಹಿಂಗೆ ತೋರಿಸಿದ್ರೆ ನೋಡಿ ಹಿಂಗಲ್ಲ ಹಿಂಗೈತಿ ನಿಮ್ಮ ಪರಿಸ್ಥಿತಿ, ನೀವು ಸರಿ ಮಾಡ್ಕೊರಿ ಅಂದ್ರೂ they are not ready. But ಆದ್ರೆ ತಮ್ಮ ಒಂದು ಭಾಗ್ಯನ ಚೇಂಜ್ ಮಾಡ್ಕೋಬೇಕಂತ ನಾವು ವಿಚಾರ ಮಾಡ್ತಾರೆ. ಓಕೆ, ಅದನ್ನು ಬಚ್ಚಿಟ್ಟಾರ. ನಂದು ಇದು ಲೈಫ್ ನಾನು ಚೇಂಜ್ ಆಗ್ಬೇಕು, ಯಾಕೋ ನನ್ನ ಲೈಫ್ ಹಾಳದ ಅನ್ಸಕತೈತಿ. ಯಾಕಂದ್ರೆ ವೀಲ್ ಆಫ್ ಫನ್ ಬಂದೈತೆ ನೋಡಿಲ್ಲ. ಹಾಂ ಅನ್ಕೊಳಕತ್ತಾರ. ಬಟ್ ಒಂದು ಒಂದಿಷ್ಟು ವಿಷಯಗಳನ್ನ ಅವರು ಪ್ರಾಕ್ಟಿಕಲಿ ನೋಡೋಕೆ ತಯಾರಿಲ್ಲ. ಕನ್ಫ್ಯೂಸ್ ಒಳಗದ್ರ, ಅದ್ರಾಗ ಭಾಳ ಕನ್ಫ್ಯೂಷನ್ಸ್ ಐತಿ. ಹಾಂ, ಈಗ ಅವ್ರ ಸುತ್ತಮುತ್ತ ಇರೋರು ಎಲ್ಲರೂ ಏನೇನೋ ಒಂದು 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 ಮಾತಾಡಕತ್ತಾರ, ಹಾಗಾಗಿ ಭಾಳ ಕನ್ಫ್ಯೂಷನ್ಸ್ ಐತಿ. ಹ್ಞೂ ಜೀವನದ ಒಂದು ಗಾಲಿ ಅಂತೇವಲ್ಲ, ಜೀವನದ ಒಂದು ಚಕ್ರ ಅವ್ರದ್ದು ಭಾಳ ಕಷ್ಟದ ಒಂದು ತಂದು ನಿಂತ್ ನಿಂದ್ರಿಸೈತಿ. ಅದನ್ನು ಸರಿ ಮಾಡ್ಕೋಕಾಗಿ ಭಾಳ ವಿಚಾರ ಮಾಡ್ತಿದಾರೆ. ಬಟ್ ಅದನ್ನು ನಿಮ್ಗೆ ಹೇಳ್ಕೊಳಂಗಿಲ್ಲ, ತಾವೊಬ್ರನ್ನ ಸರಿ ಮಾಡ್ಕೋಬೇಕಂತ ಟ್ರೈ ಮಾಡ್ತಾರೆ. ಓಕೆ, ಇಲ್ಲಿ ಕೆಲವೊಬ್ರು ಏನದಾರಲ್ಲ, ಇಲ್ಲಿ ಲಿಟ್ರಲಿ ತಮ್ಮ ಬಗ್ಗೆ ಏನೇನೂ ಹೇಳಕತ್ತಿಲ್ಲ ನಿಮ್ಗೆ. ನಿಜವಾಗ್ಲೂ ನಿಮ್ಗೆ ಏನೂ ಗೊತ್ತೇ ಇಲ್ಲ. ಬಚ್ಚಿಟ್ಟಾರ ಅಂದ್ರೆ ಬಚ್ಚಿಟ್ಟಾರ. ತಾವು ಅಂದ್ರೆ ಏನು ಕೆಲಸ ಮಾಡಕತ್ತಾರ ಅಂದ್ರೆ ನಿಮ್ಗೆ ಏನು ಸದ್ಯ ಮಾಡ್ತದಾರ, ಸದ್ಯ ಅವ್ರು ಏನು ಮಾಡ್ತದಾರ, ಏನು ಅರ್ನಿಂಗ್ ಮಾಡ್ತದಾರ, ಏನು ನಿಮ್ಗೆ especially in terms of money ಮಾತಾಡ್ತಿದ್ದಾನೆ, ಏನು ದುಡಿತಿದಾರ, ಏನು ಅದನ್ನು ಸ್ಪೆಂಡ್ ಮಾಡ್ತಿದಾರ, ಅಥವಾ ಏನು ಅದನ್ನು ಒಂದು ಸೇವಿಂಗ್ಸ್ ಮಾಡ್ಯಾರ, ಹ್ಞೂ ಅದನ್ನು ಹೆಂಗೆಲ್ಲ ನಾವು ಒಂದೊಂದು ಕಡೆ ಸೀಕ್ರೆಟಾಗಿ ಇರ್ತೀವಿ, ಹಂಗೆ ಅವ್ರ ಮನಸ್ಸಿನ ಭಾವನೆಗಳನ್ನೆಲ್ಲ ಅವರು ಸೀಕ್ರೆಟಾಗಿ ಅಥವಾ ಅವ್ರ ಫೈನಾನ್ಷಿಯಲಿ ಮನಸ್ಸಿನ ಭಾವನೆ ಜೊತೆಗೆ ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆನೂ ನಿಮ್ಗೆ ಏನೂ ಹೇಳಕ್ಕೆ ಅವರು ತಯಾರಿಲ್ಲ. ನೀವೇನಾದ್ರು ಕೇಳಿರ್ಬೋದು ಇದು ಹಿಂಗ್ಯಾಕೆ ಹಿಂಗ್ಯಾಕೆ ಅಂತಂದ್ರೆ, ಬಟ್ ಇಲ್ಲ. ಕೆಲವೊಬ್ರು ಇಲ್ಲಿ ಕೋರ್ಟ್ ಕೇಸ್ ಒಳಗೂ ಇದ್ದಿರ್ಬೋದು, ಹ್ಞೂ ಹಾಗಾಗಿನೂ ನಿಮ್ಗೆ ಏನು ಹೇಳಿರ್ಲಿಕ್ಕಿಲ್ಲ. ಅಥವಾ ಫೈನಾನ್ಷಿಯಲಿ ಎಲ್ಲೋ ಒಂದು ಕಡೆ ಅವರು ಸ್ಟಕ್ ಆಗಿರ್ಬೋದು, ಅದಕ್ಕೊಂದು ಜಸ್ಟಿಸ್ ಸಿಗಲಿ ಅಂತಲೂ ಇಲ್ಲಿ ಯೋಚನೆ ಮಾಡ್ತಿದಾರೆ. ಅದಕ್ಕೊಂದು ಜಸ್ಟಿಸ್ ತರಬೇಕು, ಬಟ್ ಅದನ್ನು ನಾವು ನಾವೊಬ್ಬರೇ ಹ್ಯಾಂಡಲ್ ಮಾಡ್ತೇನೆ, ನೀವು ಯಾರೂ ನನಗಿಲ್ಲೇ ನಾನು ಅಂದ್ರೆ ಹೇಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ಈ ರೀತಿಯಾದಂಥ ಒಂದು ಭಾವನೆ ಐತೆ. ಹ್ಞೂ ಯಾಕಂದ್ರೆ ನಾನೇ ಮಾಡಿದ ತಪ್ಪುಗಳನ್ನ ನಾನೇ ಸರಿ ಮಾಡ್ಕೋಬೇಕು ಅನ್ನೋದು ಕೆಲವೊಬ್ರಿಗೆ ಇರ್ಬೋದಿಲ್ಲ, ಯಾಕಂದ್ರೆ it is reflecting here. ಹಂಗೆ ನಿಮ್ಮ ಮ್ಯಾಗ ಪ್ರೀತಿ ಇಲ್ಲ, ನಿಮ್ಮ ಮ್ಯಾಗ ಭಾಳ ಪ್ರೀತಿ ಐತೆ. ಏ ಸ ನೈಟ್ ಆಫ್ ಕಪ್ಸ್, ನಿಮ್ಗೆ ಅದೊಂದು ಪ್ರೀತಿನೂ ಹೇಳ್ಬೇಕಂತಾರ, ಬಟ್ ಅವರಿಗೆ ಆಗಕತ್ತಿಲ್ಲ. ಹ್ಞೂ ಒಂದು ಟೈಮ್ ಬರಲಿ ಅಂತನ ಕಾಯ್ತಾರೆ. Because C ನೋಡ್ರಿ, eight of wands and two of swords, sorry eight of swords and two of swords. ಹಾಂ, ತಮ್ಮದಾದಂಥ ಒಂದು ಶೆಲ್ ಒಳಗೆ ಕುಂತ್ಬಿಟ್ಟಾರ ನಿಮ್ಮ ವ್ಯಕ್ತಿ, ಅದನ್ನ ಬಿಟ್ಟು ಹೊರಗೆ ಬಂದು ನೋಡಾಕ ತಯಾರಿಲ್ಲ. ಎಲ್ಲ ಐತಿ, ಅದನ್ನ ಒಳಗೆ ಬಚ್ಚಿಟ್ಕೊಂಡ್ಬಿಡೋದು, ಎಲ್ಲನ ಮನಸ್ಸೊಳಗೆ ಹಿಂಗೆ ಕೂಡಿಟ್ಟಾರಂತಾರಲ್ಲ, ಲಿಟ್ರಲಿ ಹಂಗೆ ಇಲ್ಲಿ ಬಂದಿರೋ ಕಾರ್ಡ್ಸ್ ಹಂಗೆ ಬಂದಾವು. ನಾವು ಟಾಪಿಕ್ ಇವತ್ತು ಹಂಗೈತಿ. ಹ್ಞೂ ಯೋಚನೆ ಭಾಳ ಅಂದ್ರೆ ಭಾಳ ಯೋಚನೆ ಮಾಡ್ತಿದಾರೆ, ಅದನ್ನ ಹೊರಗೆ ಟ್ರ್ಯಾಪ್ ಆಗ್ಬಿಟ್ಟಾರ ನಿಮ್ಮ ವ್ಯಕ್ತಿ. ಲಿಟ್ರಲಿ ಟ್ರ್ಯಾಪ್ ಅಂದ್ರೆ ಟ್ರ್ಯಾಪ್. ಇಲ್ಲಿ ಒಂದೆರಡು ಕಾರ್ಡ್ಸ್ ಕ್ಲಾರಿಫೈ ಮಾಡ್ತಾನೆ. Two of swords and eight of ಸೋರ್ಡ್ಸನ್ನು, knight of pentacles. ಇಲ್ಲ, financially it's again queen of pentacles. ಹ್ಞೂ ನಿಮ್ಮ ಮ್ಯಾಗ ಒಂದು ಪ್ರೀತಿ ಐತಿ, ಎಲ್ಲ ಐತಿ, ಬಟ್ ಅದಕ್ಕೆ ಈಗ ಒಂದು ಕರೆಕ್ಟ್ ಟೈಮ್ ಇಲ್ಲ ಅನ್ನಿಸುತ್ತೆ ಅವ್ರಿಗೆ ಒಂದು ಹೇಳ್ಕೊಳಕ ಮಾಡಕ್ಕೆ. ಹಾಂ, ನಿಮ್ಗೊಂದು ಸ್ಟೆಬಿಲಿಟಿ ಕೊಡಬೇಕು ಅಂತ ಐತಿ, ನಿಮ್ಮ ಜೊತೆಗೆ ಒಂದು ಚೆನ್ನಾಗಿರ್ಬೇಕು ಅಂತ ಅನಿಸ್ತೈತಿ, ನಿಮ್ಮನ್ನ ಒಂದು ಚೆನ್ನಾಗಿ ನೋಡ್ಕೋಬೇಕು, ಒಂದು ರಾಣಿಗತೆ ನೋಡ್ಕೋಬೇಕು ಅಥವಾ ರಾಜನ ಗತೆ ನೋಡ್ಕೋಬೇಕು. ಏ ನೀವು ಯಾರಾಗಿರಿ ನೋಡ್ರಿ, ಜೆಂಡರ್ ಯಾವ ಇಲ್ಲಿಲ್ಲ. Okay, this is not gender based. ಯಾರೋ ಕೇಳಿದ್ರೆ ಇದು ಹೆಣ್ಮಕ್ಳಿಗೆ ಅಷ್ಟೇನಾ ಅಂದ, ಇಲ್ಲ, ಎಲ್ಲರಿಗೂ ಬರ್ತೈತೆ. ಹಾಂ, ಸಿ ಫೈನಾನ್ಷಿಯಲಿನೂ ಸ್ವಲ್ಪ ಅವ್ರಿನ ಸ್ಟ್ರಗಲ್ ನಡೀತಾ ಇದಾರೆ ಅನಿಸ್ತೈತಿ, ಫೈನಾನ್ಷಿಯಲಿನೂ ಸ್ವಲ್ಪ ದೂರ ಹೋಗ್ಯಾರ ಅನಿಸ್ತೈತಿ ನಿಮ್ಮಿಂದ ಫೈನಾನ್ಷಿಯಲ್ ಸ್ಟ್ರಗಲ್ಸ್ಗಾಗಿ, ಅವ ಒಂದು ಕೆಲಸದ ಮೇಲೆ. ಸೊ ಎಲ್ಲ ಇದನ್ನು ನಿಮ್ಗೆ ಹೇಳ್ಕೊಂಡಿಲ್ಲ ಅವ್ರು, ಎಲ್ಲಾನು ಹೇಳ್ಕೊಂಡಿಲ್ಲ ನಿಮ್ಮ ಮುಂದೆ. ಇವೆಲ್ಲಾನು ನೀವು ವ್ಯಕ್ತಿ ಬಚ್ಚಿಟ್ಟಾರ. ಇಷ್ಟೆಲ್ಲ ವಿಷಯಗಳನ್ನ ನೋಡ್ರಿ. ಇಲ್ಲಿ ಹೆಚ್ಚಿಗೆ ಬಂದಿರೋದಂದ್ರೆ ಫೈನಾನ್ಷಿಯಲ್ ಸ್ಟೇಟಸ್, ಕರಿಯರ್ ಸ್ಟೇಟಸ್, ಹ್ಞೂ ದುಡ್ಡಿನ ವಿಚಾರ, ದುಡಿಯೋ ವಿಚಾರ, ಸಂಪಾದನೆ ಮಾಡೋ ವಿಚಾರಗಳನ್ನು ನಿಮ್ಗೆ ಹೇಳ್ಕೊಂಡಿಲ್ಲ ಅವರು ಭಾಳ ವಿಷಯನೇ. ಯಾಕಂದ್ರೆ ಕೆಲವೊಂದು ವಿಷಯಗಳನ್ನ ತಾವ ತಾವ ಇಟ್ಕೋಬೇಕು, ನಾನು ಅದನ್ನು ಸರಿ ಮಾಡ್ಕೋಬೇಕು, ಅವಕ್ಕೆ ನ್ಯಾಯ ನಾನು ಕೊಡಿಸ್ಬೇಕು ಅಂತ ಅವರಿಗೆ ಇರೋದ್ರಿಂದ ನಿಮಗೆ ಕೆಟ್ಟ ಮಾಡಬೇಕು, ಸುಳ್ಳು ಹೇಳ್ಬೇಕಂತ ಉದ್ದೇಶ ಅಲ್ಲ, ಸರಿ ಮಾಡ್ಕೋಬೇಕು ನನ್ನಿಂದ ಆಗಿರೋದಂತನ. ಯಾಕಂದ್ರೆ ಜಸ್ಟಿಸ್ ಕಾರ್ಡ್ ಬಂದಿರೋದು ನಾನು ನ್ಯಾಯ ಕೊಡಿಸ್ಬೇಕು ಅಂತ ಅವರಿಗೆ ಐತಿ.
ಓಕೆ, ಸೊ ಭಾವನೆಗಳೇನದಾವ ಅಂತ ನೋಡೋಣ ಅಂತ. ಬಚ್ಚಿಟ್ಟ ಭಾವನೆಗಳು ಒರಾಕಲ್ ಕಾರ್ಡ್ಸ್ ಇದೆ ನೋಡೋಣ. ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, hidden feelings of your person. You give importance to others which brought distance in our. ನೀವು ಭಾಳ ಬೇರೆಯವರಿಗೆ ಡಿಸ್ಟೆನ್ಸ್, ಅಂದ್ರೆ ಬೇರೆಯವರಿಗೆ ಭಾಳ ಪ್ರಯಾರಿಟಿ ಕೊಟ್ಟರೆ ನನಗೆ ಕೊಡಲಿಲ್ಲ, ಹಾಗಾಗಿ ನಮ್ಮ ಒಳಗೆ ಡಿಸ್ಟೆನ್ಸ್ ಬಂತಂತನ ಅದನ್ನು ನಿಮ್ಗೆ ಹೇಳೋದು ಬಿಟ್ಟಿರ್ಬೇಕು ಅವರು. ಕೆಲವೊಬ್ರು ಹೇಳ್ತಿದಾರೆ ನಾನು ಹಿಂಗೆ ಲಾಯಲ್ ಇಲ್ಲ ಅಂತ ಅವ್ರಿಗೆ ಅನಿಸ್ತಾ ಐತಿ. ಕೆಲವೊಬ್ರಿಗೆ ನಿಮ್ಮ ಜೊತೆಗೆ ಪ್ರಾಮಾಣಿಕವಾಗಿ ನಾ ಇಲ್ಲ, ಅದು ಗಿಲ್ಟ್ ಅವರಿಗೆ ಫೀಲ್ ಮಾಡ್ತಾ ಐತಿ. ನಾ ತಪ್ಪು ಮಾಡಿದ್ದನ, ಹ್ಞೂ ನಾ ಒಂದು ಒಂದು ಸಲ ನಿಮ್ಮ ಜೊತೆಗೆ ಅದು ಯಾಕಂದ್ರೆ ನೋಡ್ರಿ, ಹೌದಾ, ನಾ I am not loyal ಅಂತ ಬಂದೈತೆ. I know you are too good, I will keep loving you always. ನೀವು ಭಾಳ ಚಲೋ ಅಂದ್ರೆ ಭಾಳ ಒಳ್ಳೆ ವ್ಯಕ್ತಿ ಅದಿರಿ, ಒಳ್ಳೆ ವ್ಯಕ್ತಿ. ಹ್ಞೂ ಹಾಂ ಹಾಗಾಗಿ ನಾನು ನಿನ್ನ ಯಾವಾಗಲೂ ಪ್ರೀತಿ ಮಾಡ್ತಿರ್ತಾನೆ ಅಂತನ ಅದು ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ ಇವೆಲ್ಲ ನಮ್ಮ ಮತ್ತೆ. ಯಾಕಂದ್ರೆ ಬಚ್ಚಿಟ್ಬಿಟ್ಟಾರೆ ಇವನ್ನ. ನಿಮಗೆ ನೀವು ಅನ್ನಿಸ್ತಿರ್ಬೇಕು ಈ ವ್ಯಕ್ತಿ ಹಿಂಗೆ ಯಾಕದರ್ಪ ಅಂತಂದು, but they love you too much. ಹ್ಞೂ ಆಮೇಲೆ ಅವ್ರಿಗೆ ಅನಿಸತ್ತಿಲ್ಲ, ಅವ್ರಿಗೆ ನಿಮ್ಮ ಹತ್ರ ಏನು ಹೇಳಿ, ನಿಮ್ಮ ಡಿ ನಿಮ್ಮಿಬ್ಬರದು ಡ್ರೀಮ್ಸ್, ಜೀವನ ಮಾಡೋದು ಒಂದು ಸ್ಟೈಲ್ ಅಂತೇವಲ್ಲ, ಜೀವನ ಮಾಡೋದು ಒಂದು ಕನಸುಗಳಿರ್ಬೋದು, ಅವೆಲ್ಲನೂ ಡಿಫ್ರೆಂಟ್ ಅದಾವು. ಹ್ಞೂ ಸೊ ಕುತ್ಕೊಂಡು ಒಂದ್ಸಲ ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳೋಣ ಅಂತನ ಅವರು ನಿನ್ನೆ ಹೇಳ್ಕೊಂಡಿಲ್ಲ. ಓಕೆ, ಅವನ್ನೆಲ್ಲ ಬಚ್ಚಿಟ್ಕೊಂಡಾರ. My feelings were always true for you, but you didn't accept me wholeheartedly. ಇಲ್ಲಿ ಭಾಳ ಕೆಲವೊಬ್ರಿಗೆ ಅಷ್ಟೇ ಇದೆ, ಭಾಳ ಜನರಿಗೇನಿಲ್ಲ. ಹಾಂ, ಅವ್ರು ನಿಮ್ಮನ್ನು ಭಾಳ ಇಷ್ಟಪಟ್ಟಿದ್ರು, ಅವ್ರ ಫೀಲಿಂಗ್ಸ್ ನಿಮ್ಮ ಮೇಲೆ ಭಾಳ ನಿಜವಾಗ್ಲೂ ಇದ್ವು, ಬಟ್ ನೀವು ಅದನ್ನು ಹೋಲ್ ಹಾರ್ಟೆಡ್ಲಿ ಆಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂತಲೇ ಅವರಿಗೆ ಅನ್ನಿಸ್ತಾ ಐತದ ಮನಸ್ಸೊಳಗಿಂದ. ಅದನ್ನು ಹಂಗಾಗಿ ಹೇಳ್ಕೊಂಡಿಲ್ಲ ಬಟ್ ಅದನ್ನ ಅವರಿಗೆ. ಹ್ಞೂ I started to think about you always and was distracted from actual goal. Okay, ನಿಮ್ಮ ಬಗ್ಗೆ ಯೋಚನೆ ಮಾಡಿದ ಕೂಡಲೇ ಅವ್ರಿಗೆ ಡಿಸ್ಟ್ರಾಕ್ಟ್ ಆಗ್ತಿದ್ರಂತ. ಹಾಂ, ಅಂದ್ರೆ ಅವ್ರ ಜೀವನದಾಗ ಏನು ಗುರಿ ಇತ್ತಿಲ್ಲ ಅಂದ್ರೆ ನಿಮ್ಮ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿದ್ರಂತ ನೀವು. ಯಾಕಂದ್ರೆ ಆಲ್ವೇಸ್ ಲವ್ you ಅಂತ ಐತಲ್ಲ, ದೂರ ಇರ್ರಿ ಹತ್ತಿರ ಇರ್ರಿ ಏನೇ ಮಾಡ್ರಿ ನಿಮ್ಮನ್ನು ಭಾಳ ಇಷ್ಟ. I know you are very attractive and I don't deserve you. ಅವ್ರಿಗೆ ಅನಿಸತಿ ನೀವು ಭಾಳ ಒಂದು ಅಟ್ರಾಕ್ಟಿವ್ ಪರ್ಸನ್ ಅದಿರಿ. ಅಟ್ರಾಕ್ಟಿವ್ ಪರ್ಸನ್ ಅಂದ್ರೆ ಬರೀ ನೋಡೋಕಷ್ಟ ಅಲ್ಲ, ನಿಮ್ಮ ವ್ಯಕ್ತಿತ್ವನೂ ಅಟ್ರಾಕ್ಟಿವ್ ಐತಿ. ಹಾಂ, ಜನಮನ ಸೆಳೆ ಅಂತ ವ್ಯಕ್ತಿತ್ವ ಅಂತೇವಲ್ಲ ಹಂಗೆ. ಸೊ ನಾನು ನಿಮ್ಗೆ ಡಿಸರ್ವ್ ಮಾಡಂಗಿಲ್ಲ ಅನ್ನಂತವ್ರಿಗೆ ಅನ್ನಿಸ್ತಾ ಐತಿ. ಓಕೆ, ಹ್ಞೂ my opinions has change for you because of my family. ನಿಮ್ಮ ಬಗ್ಗೆ ಅವರಿಗೆ ಒಂದು ಒಪಿನಿಯನ್ಸ್ ಏನಿದ್ವಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಸಲುವಾಗಿ, ಹಾಂ ಅವ್ರೇನೋ ಹೇಳಿರ್ಬೇಕು ಮಾಡಿರ್ಬೇಕು, ಹಿಂಗಾಗಿ ಅಲ್ಲಿ ನೆಗೆಟಿವ್ ಥಾಟ್ಸ್ ಭಾಳ ಬಂದ ಅನಿಸುತ್ತೆ. ಇನ್ನೂ ಯೋಚನೆಗಳು ನೆಗೆಟಿವ್ ಪಾಸಿಟಿವ್ ಎಲ್ಲ mix. I like my freedom more than you. ಹ್ಞೂ ಸೊ ಅವರೊಂದು ಫ್ರೀಡಮನ್ನು ಭಾಳ ಇಷ್ಟಪಡ್ತದ ಅಂತ ಕೆಲವೊಬ್ಬರಿಗೆ ಅವ್ರು ನಿಮ್ಗೆ ಹೇಳಿಲ್ಲ. ನೀವು ಭಾಳ ಅವ್ರಿಗೆ ಮೆಸೇಜ್ ಹಾಕಕತ್ತಿದ್ರಿ, ಭಾಳ ಮಾತಾಡ್ಸಕತ್ತಿದ್ರಿ, ಅದು ನನಗೆ ಟೈಮ್ ಕೊಡೋಣಕತ್ತಿದ್ರೆ ಅವ್ರಿಗೆ ಅನಿಸ್ತತಿ ನನ್ನ ಫ್ರೀಡಮ್ ನನಗೆ ಭಾಳ ಇಂಪಾರ್ಟೆಂಟ್, ಬಟ್ ಅದನ್ನ ಹೇಳ್ಕೊಳಕ್ಕಾಗಿಲ್ಲ ಮುಂದೆ, ಹೇಳ್ಕೊಳಕ್ಕೆ ಧೈರ್ಯನೇ ಬಂದಿಲ್ಲ. ಓಕೆ, ಹಾಂ, our relationship was best in the world, hope it remains. So ಸಾಕಿದು last. ನಿಮ್ಮ relationship is the best in the world ಅಂತ ಅವ್ರಿಗೆ ಅನ್ಸೈತಿ. ಹ್ಞೂ ಬಟ್ ಅದು ನಿಮ್ಗೆ ಹೇಳ್ಕೊಂಡಿಲ್ಲ, ಏನು ಮಾಡೋದೈತಿ, ಹೇಳಿದ್ರೆ ನೀವು ಖುಷಿ ಪಡ್ತಿದ್ರನ. ಹ್ಞೂ ಅದು ಹಂಗೆ ಇರಲಿ ಅಂತನ ಅವರು ಆಸೆ ಪಡ್ತಾರೆ. ಕೆಲವೊಂದನ್ನ ಹೇಳ್ಕೊಂಬಿಡ್ಬೇಕು ಯಾವಾಗಲೂ, ಹೇಳಿದ್ರೆ ಚಲೋ, ಕೆಟ್ಟದಿರಲಿ ಒಳ್ಳೇದಿರಲಿ. ಹ್ಞೂ ರಿಲೇಷನ್ಶಿಪ್ ಬೇಕಂದಾಗ ಮಾ ಕಮ್ಯುನಿಕೇಷನ್ is very important. ಯಾವಾಗಲೂ ಮಾತಾಡೋದೈತಲ್ಲ. ಸೊ ಏಂಜಲ್ ಕಡೆಯಿಂದ ಗೈಡೆನ್ಸ್ ನಿಮಗೇನು ಬರ್ತೈತಿ? ರಿಲೀಸ್. ನಿಮ್ಮ ಹೆದರಿಕೆಗಳು, ಡೌಟ್ಸ್ನ ಎಲ್ಲ ರಿಲೀಸ್ ಮಾಡಿರಿ ಅಂತ ಬಂದೈತೆ ನೋಡ್ರಿ, twenty seven number. Okay, trust ಮಾಡಿರಿ, ಯೂನಿವರ್ಸನ್ನ ಟ್ರಸ್ಟ್ ಮಾಡಿರಿ. ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ ಏನಾದರೂ ಭಯಗಳಿದ್ವಾ, ನಿಮ್ಗೆ ಟ್ರಸ್ಟ್ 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 ಇಶ್ಯೂಸ್ ಇದ್ವು ಅಂದ್ರೆ ಅದನ್ನು ರಿಲೀಸ್ ಮಾಡಿ. ಏನು ಫೇತ್ ಅಂತ ಬಂದು ಅಲ್ಲಿ ರಿಲೀಸ್ ಮಾಡಿರಿ, ಇಲ್ಲಿ ಫೇತ್ ಇಡ್ರಿ. Okay, thirty five number. So eight number, nine number, eight and nine ಬಂತು. ಇಲ್ಲಿ ಏನು ಬರ್ತದೆ? Forty one, five number, inspiration. ಹ್ಞೂ ಜೀವನದಾಗ ಏನು ಹಾಕವಲ್ಲ ಅದರಿಂದ ಇನ್ಸ್ಪಿರೇಷನ್ ತೊಗೋರಿ, ಮೋಟಿವೇಟ್ ಆಗ್ರಿ. ಹ್ಞೂ ಫೇತ್ ಕಳ್ಕೊಬ್ಯಾಡ್ರಿ, ಯಾವಾಗ ನಂಬಿಕೆ ಕಳ್ಕೊಬ್ಯಾಡ್ರಿ. ಜೀವನದಾಗ ಏನೋ ಒಂದಿನ ಆಗ್ಬಿಡ್ತು ಅಂದ್ಕೊಳ್ಳಿ, ಏನೋ ಜೀವನನ ಕಳ್ ಮುಗ್ದೋತು, ಅಲ್ಲಿ ಇಲ್ಲಿ ಮುಗ್ದ ಹೋತಿ, the end ಅಲ್ಲ ಯಾವುದು. ನಾವು ಕಣ್ಣು ಮುಚ್ಚಿದಾಗ ಉಸಿರು ನಿಂತಾಗನೇ the end. ಅಲ್ಲಿ ಮಟ್ಟ ನೀವು ಪ್ರಯತ್ನ ಮಾಡಿರಿ, ಫೇತ್ ಇಡ್ರಿ. ಓಕೆ, ಬಟ್ ಫಿಯರ್ನ ಬಿಟ್ಬಿಡ್ರಿ. Five number is important. Five, nine, eight, forty one, thirty five, twenty seven ನಿಮ್ಮ ಜೀವನದಾಗ ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಬರ್ತಾವೆ ನೋಡ್ಕೊರಿ ಅವ್ನು. ಕ್ಲಾರಿಟಿ ಆಫ್ ಪರ್ಪಸ್, ಜೀವನದಾಗ ಏನು ನಿಮ್ಮ ಪರ್ಪಸ್ ಐತಲ್ಲ ಅದಕ್ಕೊಂದು ಕ್ಲಾರಿಟಿ ಇಟ್ಕೋಬೇಕು ಅಂತ ಇಲ್ಲಿ ಬಂದೈತಿ. ಓಕೆ, ನಿಮ್ಮ ಪರ್ಪಸ್ ಏನೈತಿ, ನಿಮ್ಮ heart calling, heart desire calling ಏನದಾವಲ್ಲ ಅದನ್ನು ನಿಮ್ಮ ಕಡೆ ಲಕ್ಷ್ಯ ಕೊಟ್ಕೊಳ್ರಿ ಅಂತಲೇ ಬಂದೈತಿ. ಓಕೆ, ಅಂದ್ರೆ ನೀವು ಬೇರೆ ಕಡೆ ಡಿಸ್ಟ್ರಾಕ್ಟ್ ಆಗಿರಿ ಅಂತ ಅರ್ಥ. ವಾಪಸ್ ಬರ್ರಿ, ಸೆಲ್ಫ್ ಕೇರ್ ಮಾಡ್ಕೊಳೋದು ಕಲೀರಿ. ಆಗಿ ಫಿಫ್ಟಿ ಒನ್, ಇಲ್ಲಿ ಫಾರ್ಟಿ ಒನ್ ಬಂತು, ಇಲ್ಲಿ fifty one. So five five ನಂಬರಲ್ಲಿ five five ನಂಬರಲ್ಲೇ reflect ಭಾಳ ಆಗ್ತೈತಿ. ಸೆಲ್ಫ್ ಕೇರ್ ಮಾಡ್ಕೊಳೋದು ಕಲೀರಿ. Again five number. So five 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 divine number. Okay, claim ಮಾಡಿರಿ ಫೈವ್ ಫೈವ್ ಫೈವ್. ಇಲ್ಲಿ mirroring numbers thirty two and twenty three. Okay, so mirroring numbers ಅಂದರೆ ರಿಫ್ಲೆಕ್ಟ್ ಆಗ್ತೈತಿ ನಿಮ್ಮ ಜೀವನ. ನೀವೇನು ಕೊಟ್ಟಿರಿ, ನೀವೇನು ಯೋಚನೆ ಮಾಡ್ತೀರಿ ಅದು ನಿಮ್ಮ ಜೀವನದಾಗ ಬರ್ತಾ ಐತಿ. ರಿಫ್ಲೆಕ್ಟಿಂಗ್ ನಂಬರ್ಸ್ ಬಂದಾವಿಲ್ಲ. ಸೊ ನಿಮ್ಮದು ಪರ್ಪಸ್ ಕ್ಲಿಯರ್ ಇಟ್ಕೊಳ್ರಿ. ಜೀವನದಾಗ ನೀವೇನು ಮಾಡ್ತಿದ್ದೀರಿ, ಎಲ್ಲಿ ಹೋಗ್ತಿದ್ದೀರಿ, ಏನು ಯೋಚನೆ ಮಾಡ್ತಿದ್ದೀರಿ, ಏನು ತಿಂತಿದ್ದೀರಿ, ಏನು ಉಣ್ತಿದ್ದೀರಿ, ಎಲ್ಲ ಕೌಂಟ್ ಆಕತ್ತಿಲ್ಲ. Okay, so so inner peace is a important. So ನೀವು ಏನು ಹೊರಗೆ ಹಾಕ್ತೀರಿ ಅಂದ್ರೆ ನಿಮ್ಮ ಯೋಚನೆಗಳಿರ್ಬೋದು, ಮಾತಾಡಿದ ಎಲ್ಲ ಹೇಳಿದ್ನಲ್ಲ ಇಷ್ಟ ಎಲ್ಲ ನಿಮ್ಮ ಜೀವನದಾಗ ರಿಫ್ಲೆಕ್ಟ್ ಆಗ್ತೈತಿ. ನಿಮ್ದು ಒಂದು ಮನಸ್ಸು ನಮ್ಗೆ ಒಂದು ಶಾಂತಿ ಬೇಕು ಅಂದಾಗ so you have to first ಇದನ್ನು ಸರಿ ಮಾಡ್ಕೋಬೇಕು. ಹಾಂ, so hidden feelings of your person ಏನಂತ ಗೊತ್ತಾತ ಅನ್ಕೊಂತೀನಿ, ಅದನ್ನು ಸರಿ ಮಾಡ್ಕೊಳ್ರಿ. ನಿಮ್ಮ ಏನದ ನೋಡಿಲ್ಲ ಇನ್ನರ್ ಪೀಸ್ ಅಂತ ಕ್ಲ ನಿಮ್ಮ ಜೀವನದಾಗ ನೋಡ್ರಿ, ಇನ್ನರ್ ಪೀಸ್ ಐತಿ, ಕ್ಲಾರಿಟಿ ಆಫ್ ಪರ್ಪಸ್ ಐತಿ, ಸೆಲ್ಫ್ ಕೇರ್ ಐತಿ, ಹಾಂ ಇನ್ಸ್ಪಿರೇಷನ್ ಐತಿ, ಫೇತ್, ರಿಲೀಸ್ ಎಲ್ಲ ಚಲೋ ಕಾರ್ಡ ಇವು. ನಿಮ್ಮ ಜೀವನಕ್ಕೆ ಯಾವ ಬೇಕು ಅವನ್ನ ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. ಎಲ್ಲನೂ ಒಟ್ಟಿಗೆ ಅಲ್ಲ ಅಲ್ಲ ನನ್ನ ಜೀವನಕ್ಕೆ ನಾ ರಿಲೀಸ್ ಮಾಡ್ಬೇಕು, ಹೌದು ನನ್ನ ಜೀವನದಾಗ ನನಗೆ ಬೇಡಾಗಿದ್ದು ನಾ ರಿಲೀಸ್ ಮಾಡ್ಬೇಕು, yes I claim release.
I trust, ನಾ ಫೇತ್ ಇಟ್ಕೊಂಡೇನೆ, ಎಸ್ ನಾ ಫೇತ್, ನನ್ನ ಜೀವನದಾಗ ಏನಾಗಲಿ ನಾ ಇನ್ಸ್ಪಿರೇಷನ್ ತೊಗೊತೀನಿ ಅಂದಾಗ ನೀವು ಅಲ್ಲೇ ಇನ್ಸ್ಪಿರೇಷನ್ ಅಂತ ನೀವು ಕ್ಲೇಮ್ ಮಾಡ್ಕೋಬೋದು. ಓಕೆ, ಇನ್ನರ್ ಪೀಸ್ is ನಂದು ಮಾನಸಿಕ ನೆಮ್ಮದಿ ನನಗೆ ಭಾಳ important. So inner peace, I claim inner peace. ನನಗೆ ಕ್ಲಾರಿಟಿ ಆಫ್ ಪರ್ಪಸ್ ಇಲ್ಲ, ನಮ್ಮ ಜೀವನದಾಗ ನನಗೇನು ಕ್ಲಾರಿಟಿ ಸಿಗಾಕತ್ತಿಲ್ಲ, ನಾ ಏನು ಮಾಡಬೇಕು, ಎತ್ತು ಹೋಗ್ಬೇಕು, ನಾ ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ ಅಂದ್ರೆ I need clarity of purpose, ನನಗೆ I claim this ಅಂತ ಹಿಂಗೆ ಪ್ರತಿಯೊಂದು ಸೆಲ್ಫ್ ಕೇರ್ ಮಾಡ್ಕೊಳೋದು. ಹಿಂಗೆ ಪ್ರತಿಯೊಂದು ನಿಮ್ಮ ಜೀವನಕ್ಕೆ ಏನು ಬೇಕು ಅದನ್ನು ಕ್ಲೇಮ್ ಮಾಡ್ಕೊಳೋದು ಕಲೀರಿ. ಓಕೆ, ಒಂದು ಸಣ್ಣದ ರೀಡಿಂಗ್ ಆದರೂ ಭಾಳ ಚಲೋ ರೀಡಿಂಗ್ ಆಗೈತೆ ಇದು. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Thank you for being with me. Awaken Tarot with Nikita. ಇಲ್ಲಿ ನಿಮ್ಗೆ ನೋಡ್ರಿ ಏನೇನು ಸಿಗ್ತಾಯ್ತು ಅಂತಂದು ಎಷ್ಟು ಮೆಸೇಜಸ್ ಸಿಗ್ತದಾವೆ ಯೂನಿವರ್ಸ್ ಕಡೆಯಿಂದ ಮೆಸೇಜಸ್, ಗೈಡೆನ್ಸಸ್. ಹ್ಞೂ ನಿಮಗಾಗಿ ನಿಮ್ಮ ಒಂದು ಅಪ್ಡೇ ಅಪ್ಗ್ರೇಡ್ ಮಾಡ್ಕೊಳಕ್ಕೆ ನಿಮ್ಮ ಜೀವನನ ಅದಕ್ಕಾಗಿ ಗೈಡೆನ್ಸ್ ಸಿಗ್ತೈತೆ, ಅದು ಕನ್ನಡ ಒಳಗೆ. ಸೊ ಅಪ್ಗ್ರೇಡ್ ಆಗ್ರಿ. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡಿಕೊಡ್ರಿ. ಸೊ ನಾಳೆ ಅದು ವಾಟ್ಸಪ್ಪಿಗೆ ಮೆಸೇಜ್ ಮಾಡಬೇಕು. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.